ನಮಸ್ಕಾರ ಸ್ನೇಹಿತರೆ, ದಾವಣಗೆರೆ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮೆಹಮ್ಮದ್ ಅಮೀನ್. ಕನ್ನಡ ಎಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ದೇಶ ವಿದೇಶದಲ್ಲಿರುವ ಕೂಡ ನಮ್ಮ ಭಾಷೆ, ನೆಲ, ಜಲದ ಬಗ್ಗೆ ಪ್ರೀತಿ ಪ್ರೇಮವನ್ನು ತೋರಿಸುತ್ತಾರೆ. ಅದೇ ರೀತಿ ನಮ್ಮ ದಾವಣಗೆರೆ ನಗರದ ಭಾಷಾನಗರದಲ್ಲಿರುವ ಮಿಲ್ಲತ್ ಪ್ರೌಢಶಾಲೆಯಲ್ಲಿ 66ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಕನ್ನಡ ಭಕ್ತಿಗೀತೆ, ಭಾವಗೀತೆಯನ್ನು ಮಧುರವಾಗಿ ಹಾಡಿದರು. ವೀಕ್ಷಿಸಿ.
मुलाजिमत हासिल करना है तो कन्नड़ा का सीखना लाजमी है हमारे लिए। बहुत सारे तलबा तालिबात कन्नड़ा न आने की वजह से उन्होंने बहुत सारी मुलाजिमत खो दिए हैं। मैं बार बार कहता हूँ, आप कन्नड़ा कर्नाटक में हैं, हमको कन्नड़ा सीखना चाहिए। कन्नड़ा के साथ।
ಮೇಲೆ ಹಾರಿ ನಿನ್ನ ಕಾವೇರಿ ನಿರ್ಧಾರ ಕೃಷಿಗೆ ಬಂದಿ ಬ್ರಹ್ಮಾಂಡವನ್ನೇ ಬೆಳಗಿ ಇಂಧನ ತೀರಲು ಬಂದೇ ಬರುವೇನು, ಇಂಧನ ತೀರಲು ಬಂದೇ ಬರುವೇನು, ಮತ್ತೆ ನಿನ್ನ ಕಡೆಗೆ ಮೂರ್ತ ಪ್ರೇಮದಡೆಗೆ, ಮೂರ್ತ ಪ್ರೇಮದಡೆಗೆ.
ಇದು ಬಿಸಿಯೋಸುವ ಬಂಡಿ, ಬಂದಿತು ಜಟಕಾ ಬಂಡಿ, ಅಲೆದಾಡುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡನ್ನು.
ಜವಾಬ್ದಾರಿಯುತ ಪ್ರಜೆಯಾಗಿ ನಾನು ಕನ್ನಡದಲ್ಲೇ ಮಾತನಾಡುತ್ತೇನೆ, ಕನ್ನಡದಲ್ಲೇ ಬರೆಯುತ್ತೇನೆ. ನಿತ್ಯ ವ್ಯವಹಾರದಲ್ಲಿ ಕನ್ನಡವನ್ನೇ ಕನ್ನಡ ನಾಡು ಉಳಿಸಲು ಕಟಿಬದ್ಧನಾಗಿರುತ್ತೇನೆ ಎಂದು ಸಂಕಲ್ಪ ಮಾಡುತ್ತೇನೆ. ಧನ್ಯವಾದ.